ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನನ್ನ ಹೆಸರು ಜಿ ಎಸ್ ಲಿಂಗಪ್ಪಾಜಿ ಅಂತ.
ಹ್ಞೂ
ಮಂಡ್ಯ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರ್, ಮಾತಾಡಿ ಸರ್.
ಏನು ಈ ಕೇಂದ್ರ ಸರ್ಕಾರ ಇವತ್ತು ಮೂರು ಕಾಯ್ದೆಗಳನ್ನು ಸುಗ್ರೀವಾಜ್ಞೆ ಮುಖಾಂತರ ಜಾರಿ ತಂದಿದೆ, ಅದನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು ಅಂತೇಳಿ ಕರ್ನಾಟಕ ಇದು ಮಣ್ಣು ಭಾರತ ಕಿಸಾನ್ ಸಮನ್ವಯ ಸಮಿತಿಯ ಅಡಿಯಲ್ಲಿ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಈ ಇವತ್ತು ತಾರೀಕು ಹದಿನಾರನೇ ತಾರೀಕಿನಿಂದ ಧರಣಿ ಸತ್ಯಾಗ್ರಹನ ದೆಹಲಿ ದೆಹಲಿನಲ್ಲಿ ಏನು ರೈತರು ಮಾಡ್ತಾ ಇದ್ದಾರೆ ಅದನ್ನು ಬೆಂಬಲಿಸಿ ನಾವು ಧರಣಿ ಸತ್ಯಾಗ್ರಹನ ಮಹಾತ್ಮ ಗಾಂಧಿ ಪ್ರತಿಮೆಯ ಮುಂಭಾಗ ಕ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಧರಣಿಯನ್ನು ನಡೆಸ್ತಾ ಇದ್ದೀವಿ.
ಹ್ಞೂ.
ಭೂ ಸುಧಾರಣಾ ಕಾಯ್ದೆಯಿಂದ ಏನಾಗುತ್ತೆ ಅಪಾಯ ಅಂತಂದರೆ, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಕಂಪ್ನಿಗಳು ನಮ್ಮ ಭೂಮಿಯನ್ನೆಲ್ಲ ಕಸ್ಕೊಂಡು ರೈತರಿಗೆ ಆಸೆ ಹುಟ್ಟಿಸಿ ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ನಮ್ಮನ್ನು ಭೂಹೀನರಾಗಿ ಮಾಡ್ತಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಆಹಾರದ ಅಭಾವ ಸೃಷ್ಟಿಯಾಗಿ ಕೃಷಿ ಕಾರ್ಮಿಕರು ಮತ್ತು ರೈತರಿಗೆ ಉದ್ಯೋಗಗಳೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಆಹಾರದ ಬೆ ಪದಾರ್ಥಗಳ ಬೆಲೆ ದುಬಾರಿಯಾಗಿ ಕೊಂಡ್ಕೊಳ್ಳುವ ಶಕ್ತಿ ಇಲ್ಲದೇ ರೈತರು ಮತ್ತು ಕೃಷಿ ಕಾರ್ಮಿಕರು ಹಾಗೂ ಗ್ರಾಹಕರು ಎಲ್ಲರೂ ಹಸಿವಿನಿಂದ ಸಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ಈ ಭೂ ಸುಧಾರಣೆ ಕಾಯ್ದೆಯನ್ನು ತತ್ಕ್ಷಣ ರದ್ದುಪಡಿಸಬೇಕೆಂದು ನಾನು ಮಂಡ್ಯ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಭಾರತ ದೇಶದ ಪ್ರಧಾನಿಯವರಾದ ಮನ ನರೇಂದ್ರ ಮೋದಿಯವರನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಕಾರಣ ಇಷ್ಟೇ, ನಮ್ಮ ಭೂಮಿ ನಮ್ಮ ಭೂಮಿಯಲ್ಲಿ ಆಹಾರದ ಉತ್ಪಾದನೆ ಆದರೆ ದೇಶದ ವಿದೇಶಿ ವಿನಿಮಯ ಜಾಸ್ತಿ ಆಗುತ್ತೆ. ಮತ್ತು ನಾವು ಕಂಪ್ಯೂಟ್ರ್ ಏನು ಈಗ ಕಂಪ್ಯೂಟರ್ ಈಗ I T B T ಕಂಪ್ನಿಗಳೇನಿದ್ದಾವೆ ಅದರಿಂದ ಬೆಳೆ ಬೆಳೀಕ್ಕಾಗಲ್ಲ. ಒಂದು ಕಂಪ್ಯೂಟರಿಂದ ಅಥವಾ ಜೆರಾಕ್ಸಿಂದ ಒಂದು ಟೊಮೊಟೊನ ಇನ್ನೊಂದು ಟೊಮೊಟೊ ತರೋಕ್ಕಾಗಲ್ಲ. ರೈತ ತನ್ನ ಶ್ರಮ ಮತ್ತು ಶಕ್ ಬೆವರಿನಿಂದ ಭೂಮಿಯಿಂದ ಬೆಳೆದ್ರೆ ಮಾತ್ರ ಉತ್ಪಾದನೆ ಆಗ್ತಕ್ಕಂಥದ್ದು. ಆದ್ದರಿಂದ ಭೂಮಿ ಒಡೆತನವನ್ನು ಆ ರೈತರಿಗೆ ನೀ ರೈತರ ಹತ್ರನೇ ಇರಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಕ ಯಾವುದ ಸರ್ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳನ್ನು. ಇತ್ತೀಚಿನ ದಿನಗಳಲ್ಲಿ ಎಲ್ಲನೂ ಖಾಸಗೀಕರಣ ಮಾಡ್ಕೊಬರ್ತಾ ಇದ್ದಾರೆ. ಯಾವುದೇ ಆಗ್ಬೋದು, ಬ್ಯಾಂಕ್ ಖಾಸಗೀಕರಣ, ರೈಲ್ವೆ ಖಾಸಗೀಕರಣ, ವಿದ್ಯುತ್ ಖಾಸಗೀಕರಣ, ಇವೆಲ್ಲ ಮಾಡಿದಾಗ ಏನಾಗುತ್ತೆ, ಮೀಸಲಾತಿ ಹೊಟ್ಟೋಗುತ್ತೆ, ಉಳ್ಳವರ ಪಾಲಿಗೆ ಉದ್ಯೋಗ ಸಿಗುತ್ತೆ. ಬಡತ ಬಡತನ ರೇಖೆಗಿಂತ ಕೆಳಪಟ್ಟವರಿಗೆ ಯಾವುದೇ ಉದ್ಯೋಗ ಇಲ್ಲದೇ ವಂಚಿತರಾಗಿ ನಿರುದ್ಯೋಗ ಸಮಸ್ಯೆ ಸೃಷ್ಟಿಯಾಗುತ್ತೆ. ಇವರು ಎಲ್ಲ ಖಾಸಗೀಕರಣ ಮಾಡ್ತಾರಲ್ಲ, ಅದೇ ರೀತಿ ಆಡಳಿತನೂ ಖಾಸಗೀಕರಣ ಮಾಡಲಿ ಅಂತ ನಮ್ಮ ಒತ್ತಾಯ.
ಮುಖ್ಯಮಂತ್ರಿ ಆದಿಯಾಗಿ ಎಲ್ಲನೂ ಖಾಸಗೀಕರಣ ಮಾಡಿದ್ರು. ಮತ್ತು ಏನೀಗ ಕಾರ್ಮಿಕರ ಕಾಯ್ದೆ ಕಾನೂನುಗಳು ತಿದ್ದುಪಡಿ ಮಾಡಿದ್ದಾರೆ. ಕಾರ್ಮಿಕರ ಕಾಯ್ದೆ ಕಾನೂನುಗಳಿಂದ ಕಾರ್ಮಿಕರು ಬೀದಿ ಪಾಲಾಗ್ತಾರೆ ಮತ್ತು ಅವ್ರ ಕುಟುಂಬದವರು ಹಸಿವಿನಿಂದ ಸಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಕಾರಣ ಇಷ್ಟೇ, ಈಗ ಎಂಟು ಗಂಟೆ ಏನು ಒಂದು ಶಿಫ್ಟ್ಗೆ ಇತ್ತು, ಅದನ್ನು ತೆಗೆದಿದ್ದಾರೆ ಈ ಕಾಯ್ದೆನಲ್ಲಿ. ಹನ್ನೆರಡು ಗಂಟೆ ಆದರೂ ದುಡಿಬೋ ದುಡಿಸ್ಕೋಬೇಕು, ಹದಿನಾಲ್ಕು ಗಂಟೆ ಆದರೂ ದುಡಿಬೇಕು ಕಾರ್ಮಿಕ. ಇಲ್ಲ ಅಂದರೆ ಅವನನ್ನು ತಗ ವಜಾ ಮಾಡುವ ಅಧಿಕಾರ ಆ ಕಾರ್ಖಾನೆಯ ಮಾಲೀಕನಿಗೆ ಈ ಕಾನೂನಲ್ಲಿ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ, ಕಾರ್ಮಿಕರಿಗೆ ಬಹಳ ಅನ್ಯಾಯ ಆಗುತ್ತೆ. ಅವನು ನ್ಯಾಯಾಲಯಕ್ಕೂ ಹೋಗದಂಥ ಪರಿಸ್ಥಿತಿ ಈ ಕಾಯ್ದೆಗಳಲ್ಲಿ ಹುಟ್ಟಾಕಿದ್ದಾರೆ. ಮೂರನೇದಾಗಿ ಎ ಪಿ ಎಮ್ ಸಿ ಕಾಯ್ದೆಯನ್ನು ತಿದ್ದುಪಡಿ ಮಾ ಸುಗ್ರೀವಾಜ್ಞೆ ತಂದಿದ್ದಾರೆ. ರೈತ ತಾನು ಬೆಳೆದಂಥ ಬೆಳೆಗಳನ್ನು ಎ ಪಿ ಎಮ್ ಸಿನಲ್ಲಿ ಇದುವರೆಗೆ ಮಾರಾಟ ಮಾಡ್ಕೊಂಡು ಬರ್ತಾ ಇದ್ದ, ಮಧ್ಯವರ್ತಿಗಳ ಹಾವಳಿ ಇರಲಿಲ್ಲ. ಈ ಕಾಯ್ದೆಯಿಂದ ಏನಾಗ್ತದೆ ಅಂದರೆ, ಉಳ್ಳವರು ಬಂಡವಾಳಶಾಹಿಗಳ ಹಿಡಿತಕ್ಕೆ ಹೋಗಿ ನಮ್ಮ ಕನಿಷ್ಠ ಬೆಲೆ ಇಲ್ಲದೇ ಅವನು ಹೇಳಿದಂಥ ಬೆಲೆಗಳಿಗೆ ನಾವು ಮಾರಾ ನಾವು ನಮ್ಮ ಬೆಳೆಗಳನ್ನು ಪದಾರ್ಥಗಳನ್ನು ಮಾರಾಟ ಮಾಡಬೇಕಾಗುತ್ತೆ. ಇವ್ರು ಹೇಳ್ತಾ ಇದ್ದಾರೆ ಎ ಪಿ ಎಮ್ ಸಿ ಯಾವುದೇ ಕಾರಣಕ್ಕೂ ರದ್ದಾಗಲ್ಲ ಅಂತ. ಹೌದು, ಎ ಪಿ ಎಮ್ ಸಿ ಕಟ್ಟಡಗಳಿರ್ತವೆ ಹೊರತು ಯಾವ ವಹಿವಾಟು ನಡೆಯೋದಿಲ್ಲ ಅಲ್ಲಿ. ಆದ್ದರಿಂದ ಏನಾಗುತ್ತದೆ, ನಮ್ಮ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಇಲ್ಲದೇ ಅವನು ಕೇಳಿದಂಥ ಬೆಲೆಗಳಿಗೆ ನಾವು ಕೊಟ್ಟು ಸಾಲಗಾರರಾಗಿ ನಾವು ಸಾಲದ ಸುಳಿಯಲ್ಲಿ ಸಿಕ್ಕಿ ಆತ್ಮಹತ್ಯೆಗೆ ದಾರಿಯನ್ನು, ಸಾಮೂಹಿಕವಾಗಿ ಆತ್ಮಹತ್ಯೆ, ಸರಣಿ ಸಾಮೂಹಿಕ ಆತ್ಮಹತ್ಯೆಗೆ ಈ ಸರ್ಕಾರಗಳೇ ನೇರ ಹೊಣೆಗಾರಿಕ ಹೊಣೆಗಾರರಾಗ್ತಾರೆ. ಇದು ಆತ್ಮಹತ್ಯೆ ಅಲ್ಲ, ರೈತರನ್ನು ಕೊಲೆ ಮಾ ಕೊಲೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳು. ಈ ಕಾಯ್ದೆಗಳನ್ನು ತತ್ಕ್ಷಣ ರದ್ದುಪಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇವತ್ತಿನ ಸುಪ್ರೀಂ ಕೋರ್ಟ್ ಆದೇಶನೂ ರೈತರ ಪರವಾಗಿದೆ. ರೈತರು ಮಾಡ್ತಾ ಇರ್ತಕ್ಕಂಥದ್ದು ಅವರ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹಕ್ಕನ್ನು ಮೊಟಕು ಮಾಡಬಾರ್ದು. ಮಾತುಕತೆ ಮುಖಾಂತರ ಆ ಏನು ಸುಗ್ರೀವಾಜ್ಞೆಗಳ ಹೊರಡಿಸಿದಿರಿ, ತಿದ್ದುಪಡಿ ಮಾಡಿದಿರಿ, ಅದನ್ನು ಬಗೆಹರಿಸ್ಕೊಳ್ಳಿ ಅಂತ ಕಿವಿ ಮಾತನ್ನು ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಆದ್ದರಿಂದ ಆ ಸುಪ್ರೀಂ ಕೋರ್ಟ್ಗೆ ನಾವು ಗೌರವ ಕೊಡ್ತೀವಿ. ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಗೌರವ ಕೊಟ್ಟು ಆ ಕಾಯ್ದೆಗಳನ್ನು ವಾಪಸ್ ಪಡೀಬೇಕು ಅಂತ ಮಂಡ್ಯ ಜಿಲ್ಲಾ ರೈತ ಸಂಘದ ಪ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸರ್ಕಾರಗಳನ್ನು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನು ಒತ್ತಾಯಿಸುತ್ತೇನೆ ಈ ಮೂಲಕ.
ಸರ್, ಡಾಕ್ಟರ್ ಸ್ವಾಮಿನಾಥನ್ ವರದಿ ಇದೆಯಲ್ಲ.
ಆ ಡಾಕ್ಟರ್ ಸ್ವಾಮಿನಾಥನ್ ವರದಿ ಏನು ಹೇಳುತ್ತೆ ಅಂದರೆ, ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಾಗಿದ್ದಾಗ ರೈತರ ಬೆಳೆದಂಥ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಒಂದು ಆಯೋಗ ರಚನೆ ಮಾಡಬೇಕು ಅಂತ ಇದೇ ಬಿ ಜೆ ಪಿ ವಿರೋಧ ಪಕ್ಷದಲ್ಲಿದ್ದಾಗ ಇವರೇನೇ ಒಂದು ಸ್ವಾ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಮಾಡೋಕ್ಕೆ, ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಒತ್ತಾಯ ತಂದು ಅದನ್ನು ನೇಮಕ ಮಾಡಿದರು.
ಈ ಸರ್ಕಾರ ಬಂದ ಮೇಲೆ ಸ್ವಾಮಿನಾಥನ್ ವರದಿನ ಲೋಕಸಭೆ, ರಾಜ್ಯಸಭೆ ಎರಡರಲ್ಲೂ ಅನುಮೋದನೆಯಾಗಿದೆ, ಅಂಗೀಕಾರ ಆಗಿದೆ. ಆ ಡಾಕ್ಟರ್ ಸ್ವಾಮಿನಾಥನ್ ವರದಿನಲ್ಲಿ ಏನು ಹೇಳ್ತಪ್ಪ ಅಂತಂದರೆ, ರೈತ ತಾನು ಬೆಳೆ ಬೆಳೀಲಿಕ್ಕೆ ಏನು ಖರ್ಚಾಗುತ್ತೆ, ಉದಾಹರಣೆ ಒಂದು ಎಕರೆ ಭತ್ತ ಬೆಳೀಲಿಕ್ಕೆ ನಲವತ್ತು ಸಾವಿರ ರೂಪಾಯಿ ಖರ್ಚಾದರೆ ನಲವತ್ತು ಸಾವಿರ ರೂಪಾಯಿ ಪ್ಲಸ್ ಖರ್ಚಾಗ್ತಲ್ಲ, ಅದ್ರ ಮೇಲೆ ಐವತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿನ ಲಾಭಾಂಶ ರೂಪದಲ್ಲಿ ಕೊಟ್ಟು ಬೆಲೆ ನಿಗದಿ ಮಾಡಿದ್ರೆ ರೈತ ಉಳ್ಕೊಳ್ತಾನೆ. ಅದು ಡಾಕ್ಟರ್ ಸ್ವಾಮಿನಾಥನ್ ವರದಿ ವರದಿನಲ್ಲಿ ಇರ್ತಕ್ಕಂಥದ್ದು. ಅದನ್ನು ನಾವು ಜಾರಿ ಮಾಡಿ ಅಂತ ಕೇಳಿದ್ವಿ. ಇದೇ ಬಿ ಜೆ ಪಿ ಸರ್ಕಾರ ಕಳೆದ ಅವಧಿನಲ್ಲಿ ಅವರ ಪ್ರಾ ಚುನಾವಣಾ ಪ್ರಣಾಳಿಕೆ ಪ್ರಣಾಳಿಕೆನ ಏನು ಹೇಳಿತ್ತು ಅಂದರೆ, ನಮ್ಮ ಸರ್ಕಾರ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಡಾಕ್ಟರ್ ಸ್ವಾಮಿನಾಥನ್ ವರದಿನ ಅನುಷ್ಠಾನಗೊಳಿಸ್ತೀವಿ, ಜಾರಿ ಮಾಡ್ತೀವಿ ಅಂತ ಹೇಳಿದರು. ನಮ್ಮ ಭಾರತದ ರೈತರು ಎರಡು ವರ್ಷಗಳ ಕಾಲ ಕಾದು ನೋಡಿದ್ವಿ, ಇವ್ರೇನಾರ ನಮಗೆ ವರ ಡಾಕ್ಟರ್ ಸ್ವಾಮಿನಾಥನ್ ವರದಿನ ಜಾರಿ ಮಾಡ್ತಾರಾ ಇಲ್ವಾ ಅಂತ. ಮಾಡದೇ ಹೋದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋದಾಗ ಸುಪ್ರೀಂ ಕೋರ್ಟ್ನವರು ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟರು, ಯಾಕೆ ನೀವು ಪ್ರಣಾಳಿಕೆಯಲ್ಲಿ ಹೇಳಿದಂತೆ ನಡ್ಕೋತಾ ಇಲ್ಲ, ನೀವು ಇದನ್ನು ವರದಿ ಜಾರಿ ಮಾಡಿ ಅಂತ ಹೇಳಿದಾಗ ಕೇಂದ್ರ ಸರ್ಕಾರ ಏನು ಹೇಳ್ತು, ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ, ಇದರ ಕೆಲವು ನ್ಯೂನತೆಗಳಿವೆ ಅಂತ ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರ ವರದಿ ಕೊಡ್ತು. ಆದರೆ ರೈತರು, ಭಾರತದ ದೇಶದ ರೈತರು ನಾವುಗಳು ಏನೇ ನ್ಯೂನತೆಗಳಿದ್ರು ನೀವು ಒಪ್ಕೊಂಡಿರತಕ್ಕಂಥದ್ದು ಲೋಕಸಭೆ ರಾಜ್ಯಸಭೆಯಲ್ಲಿ, ಆ ನ್ಯೂನತೆಗಳನ್ನು ನಂತರ ಸರಿಪಡಿಸ್ಕೊಳ್ಳೋಣ, ಈಗ ಯಥಾವತ್ ಏನಿದೆ ಅದನ್ನು ಅದೇ ರೀತಿ ಡಾಕ್ಟರ್ ಸ್ವಾಮಿನಾಥನ್ ಅದನ್ನೇ ಜಾರಿ ಮಾಡಿ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಇದುವರೆಗೂ ಒತ್ತಾಯ ಮಾಡ್ತಾ ಇದ್ದೀವಿ, ಈಗಲೂ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ತಾಕತ್ತಿದ್ರೆ, ರೈತರ ಪರವಾಗಿ ಕಾಳಜಿ ಇದ್ದರೆ ಡಾಕ್ಟರ್ ಸ್ವಾಮಿನಾಥನ್ ವರದಿನ ಇಂದಿನಿಂದಲೇ ಜಾರಿ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಸರ್, ಡೆಲ್ಲಿಯಲ್ಲಿ ನಡೀತಾ ಇದೆಯಲ್ಲ ಚಳವಳಿ, ರೈತರ ಚಳವಳಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ತಾವು?
ಹ್ಞೂ ಹ್ಞೂ ಡೆಲ್ಲಿ ನಡೀತಾ ಇರ್ತಕ್ಕಂಥ ರೈತ ಚಳುವಳಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೆ. ಅದು ನ್ಯಾಯಯುತವಾದ ಬೇಡಿಕೆ ಇಟ್ಕೊಂಡೇ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಬೆಳೆಗಳಿಗೆ ವೈಜ್ಞಾನಿಕವಾದ ಬೆಲೆ ಕೊಡಬೇಕು. ಮತ್ತು ಕಾರ್ಪೊರೇಟ್ ಕಂಪ್ನಿಗಳಿಗೆ ಬಂದರೆ ಏನಾಗುತ್ತೆ, ನಮ್ಮ ಭೂಮಿಯನ್ನೆಲ್ಲ ರಾಸಾಯನಿಕ ಪದಾರ್ಥಗಳು, ಕ್ರಿಮಿನಾಶಕಗಳನ್ನು ಹಾಕಿ ಭೂಮಿನ ಹಾಳು ಮಾಡ್ತವೆ. ಉದಾಹರಣೆಗೆ ಪಂಜಾಬ್ನಲ್ಲಿ ಈಗಾಗಲೇ ಕಾರ್ಪೊರೇಟ್ ಕಂಪ್ನಿಗಳು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬೇಸಾಯ ಮಾಡ್ತಾ ಇದ್ದು ಆ ಭೂಮಿಯೆಲ್ಲ ಈಗಾಗಲೇ ಚೌಳಾಗ್ಬಿಟ್ಟಿದೆ. ಆ ಭೂಮಿನಲ್ಲಿ ಏನೇ ಬೆಳೆ ಬೆಳಕು ಆಗ್ತಾ ಇಲ್ಲ. ಆ ರೀತಿ ಇಡೀ ದೇಶದ ಭೂಮಿಯೆಲ್ಲ ಕಾಂಟ್ರಾಕ್ಟ್ ಕಾರ್ಪೊರೇಟ್ ಕಂಪ್ನಿಗಳಿಗೆ ಹೋದರೆ ಭೂಮಿಯೆಲ್ಲ ಚೌಳಾಗಿ ಆಹಾರದ ಅಭಾವ ಸೃಷ್ಟಿಯಾಗುತ್ತೆ. ಮತ್ತು ಆ ಹೊರದೇಶಗಳಿಂದ ಹಿಂದೆ ಏನು ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾಗಿದ್ದಾಗ ವಿದೇಶದಿಂದ ಏನೋ ಆಹಾರ ಪದಾರ್ಥಗಳ ಆಮದು ಮಾಡ್ಕೊಳ್ತಿದ್ರು, ಅದಕ್ಕಿನ್ನ ಅಂಥ ಪರಿಸ್ಥಿತಿ ಮುಂದೆ ನಿರ್ಮಾಣ ಆಗ್ಬೋದು. ಆದ್ದರಿಂದ ಕಾರ್ಪೊರೇಟ್ ಕೃಷಿ ವ್ಯವಸ್ಥೆನ ಕೈ ಬಿಡಬೇಕು ಅಂತ ನಮ್ಮ ಒತ್ತಾಯ.
ನಮಸ್ಕಾರ.
ನಮಸ್ತೆ.